ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಶರಣು ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚೆನ್ನಬಸಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟೆ ಅದ ಮೇಲೆ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಇವತ್ತಿನ ಸಂಚಿಕೆಯಲ್ಲಿ ಸಕ್ಕರೆ ಕಾಯಿಲೆಯನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಮದ್ದನ್ನು ನೋಡೋಣ ಸಕ್ಕರೆ ಕಾಯಿಲೆಯಲ್ಲಿ ಟೈಪ್ ಒನ್ ಮತ್ತು ಟೈಪ್ ಟು ಡಯಾಬಿಟಿಸ್ ಅಂತ ಬರುತ್ತೆ ಟೈಪ್ ಒನ್ ಡಯಾಬಿಟಿಸ್ನಲ್ಲಿ ಇನ್ಸುಲಿನ್ ಉತ್ಪತ್ತಿನೇ ಆಗೋದಿಲ್ಲ ಇದು ಇಮ್ಯೂನ್ ಡಿಸೀಸ್ ನಮ್ಮ ಇಮ್ಯುನಿಟಿ ಜೀವಕೋಶಗಳು ನಮ್ಮ ಪ್ಯಾಂಕ್ರಿಯಸ್ ಮೇಲೆ ಆ ಒಂದು ಏನು ಮಾಡ್ತದೆ ಅಂತೇಳಿದರೆ ಅಟ್ಯಾಕ್ ಮಾಡಿ ಆಕ್ರಮಣವನ್ನು ಮಾಡಿ ಪ್ಯಾಂಕ್ರಿಯಸನ್ನು ಪ್ಯಾಂಕ್ರಿಯಸ್ ಜೀವಕೋಶಗಳನ್ನು ಬಿಟಾ ಸೆಲ್ಗಳನ್ನು ಇದು ಏನು ಅಂದರೆ ನಿಶಕ್ತಗೊಳಿಸಿ ಅಲ್ಲಿ ಇನ್ಸುಲಿನ್ ಉತ್ಪತ್ತಿಗೆ ತುಂಬ ತೊಂದರೆ ಮಾಡ್ತದೆ ಆವಾಗ ಟೈಪ್ ಒನ್ ಡಯಾಬಿಟಿಸ್ ಬರ್ತದೆ ಟೈಪ್ ಟು ಡಯಾಬಿಟಿಸಲ್ಲಿ ಸೆಲ್ ರಿಸೆಪ್ಟರ್ಗಳಿಗೆ ತೊಂದರೆ ಆಗಿರ್ತದೆ ಇನ್ಸುಲಿನ್ ತಂದಿರತಕ್ಕಂಥ ಪೋಷಕಾಂಶಗಳನ್ನು ಶರೀರದ ಜೀವಕೋಶಗಳು ಸರಿಯಾಗಿ ಅಬ್ಸರ್ವ್ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಸ್ಥಿತಿಯನ್ನು ತಲುಪಿ ಅಲ್ಲಿ ಗ್ಲೂಕೋಸಿನ ಅಂಶ ರಕ್ತದಲ್ಲೇ ಉಳ್ಕೊಂಡು ಆವಾಗ ಬ್ಲಡ್ ಶುಗರ್ ಹೆಚ್ಚಾಗುತ್ತೆ ಹೀಗೆ ಇವುಗಳ ಪ್ಯಾಥೋಪಿಜಿಯೋಲಜಿನ ರೋಗಶಾಸ್ತ್ರವನ್ನು ನೋಡಿದ್ವಿ ಇದಕ್ಕೆ ಕಾರಣ ನೋಡೋದಾದರೆ ನಮ್ಮ ಜೀವನ ಪದ್ಧತಿ ಶ್ರಮ ಇಲ್ಲದೆ ಇರತಕ್ಕಂಥ ಜೀವನ ಪದ್ಧತಿ ಹರಿತಾ ಇಲ್ಲ ಜೀವನದಲ್ಲಿ ಹಿಂದೆ ತುತ್ತು ಅನ್ನಕ್ಕಾಗಿ ಹತ್ತು ಕಿಲೋಮೀಟರ್ ಗಟ್ಟಲೆ ನಡೀತಾ ಇದ್ದರು ದುಡಿಮೆಯನ್ನು ಮಾಡಲಿಕ್ಕೆ ಈಗ ತಿಂದಿರೋದನ್ನು ಕರಗಿಸ್ಲಿಕ್ಕೆ ಹತ್ತತ್ತು ಕಿಲೋಮೀಟರ್ ಕಿಲೋಮೀಟ್ರ್ ನಡ್ಕೊಂಡು ಇದ್ದಾರೆ ಅಂತಹ ಒಂದು ಶ್ರಮರಹಿತವಾಗಿರ್ತಕ್ಕಂಥ ಜೀವನ ಪದ್ಧತಿಯಿಂದ ಈ ಒಂದು ಡಯಾಬಿಟೀಸ್ ಬರುತ್ತೆ ಡಯಾಬಿಟಿಸ್ ಬರೋವ್ರಿಗೂ ನಡೆಯೋದಿಲ್ಲ ಬಂದ ಮೇಲೆ ನಡೆಯೋಕ್ಕೆ ಶುರು ಮಾಡ್ತಾರೆ ಇದೊಂದು ಮತ್ತೆ ತಡವಾಗಿ ಮಲಗೋದು ತಡವಾಗಿ ಏಳೋದು ಮೂಲ ಕಾರಣ ಸಕ್ಕರೆ ಕಾಯಿಲೆ ಬರಲಿಕ್ಕೆ ಹಾಗೂ ಕೆಮಿಕಲ್ಗಳ ಸೇವನೆ ಕೆಮಿಕಲ್ ಫುಡ್ಗಳ ಸೇವನೆ ಜಂಕ್ ಫುಡ್ಡು ಫಾಸ್ಟ್ ಫುಡ್ಗಳನ್ನು ಸೇವನೆ ಮಾಡೋದು ಮಾನಸಿಕ ಒತ್ತಡಗಳು ಡಯಾಬಿಟಿಸ್ಗೆ ಮೂಲ ಕಾರಣದ ಸ್ಟ್ರೆಸ್ ಇಸ್ ಮೇನ್ ಕಾಸ್ ಆಫ್ ಡಯಾಬಿಟಿಸ್ ಅಂತ ಹೇಳ್ತಾರೆ ಹಾಗೂ ಸಿಟ್ಟು ಒತ್ತಡ ಇವೆಲ್ಲವುಗಳು ಕೂಡ ಈ ಒಂದು ಡಯಾಬಿಟಿಸ್ಗೆ ಮೂಲ ಕಾರಣ ಆಹಾರದಲ್ಲಿ ಕಾರ್ಬೋಹೈಡ್ರೇಟನ್ನು ಹೆಚ್ಚಾಗಿ ಸೇವನೆ ಮಾಡೋದು ಹಾಗೂ ಶರೀರದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಒಂದು ಕ್ರಿಯಾಶೀಲತೆಯನ್ನು ಕಳೆದುಕೊಂಡ ಬದುಕೋದು ಶರೀರದಲ್ಲಿ ಕ್ರಿಯಾಶೀಲತೆಯೇ ಇರೋದಿಲ್ಲ ಮನುಷ್ಯ ಕ್ರಿಯಾಶೀಲವಾಗಿರಬೇಕು ಚುರುಕಾಗಿರಬೇಕು ಆ ಚುರುಕು ಮತ್ತು ಕ್ರಿಯಾಶೀಲತೆ ಇರಬೇಕು ಅಂತೇಳಿದರೆ ನಮ್ಮ ಆಹಾರ ಏನಾಗಿರಬೇಕಂದ್ರೆ ಸಮತೋಲನದಲ್ಲಿರಬೇಕು ಕೆಲವು ಜನ ಎದಿಗಟ್ಟೆಯವರೆಗೂ ತಿಂತಿರ್ತಾರೆ ಆಹಾರವ ಕಿರಿದು ಮಾಡಿರನ್ನ ಆಹಾರವ ಕಿರಿದು ಮಾಡಿ ಯಾರು ಆಹಾರವನ್ನು ಕಮ್ಮಿ ತಿಂತಿರ್ತಾರೆ ಅವರ ಶರೀರ ಕ್ರಿಯಾಶೀಲವಾಗಿರ್ತದೆ ಬರೀ ಬೆಳಗ್ಗೆ ಎದ್ದುವಂಥ ಆಸು ಸಾಯಂಕಾಲವಂತ ಹಾಸು ವ್ಯಾಯಾಮ ಮಾಡ್ತೇನೆ ವರ್ಕೌಟ್ ಮಾಡ್ತೇನೆ ಅಂದರೆ ಆಗೋಲ್ಲ ನಾವು ಎಷ್ಟು ಹೊತ್ತುಗಳ ಕಾಲ ಎಚ್ಚರ ಇರ್ತೇವೆ ಅಷ್ಟು ಹೊತ್ತುಗಳ ಕಾಲ ಕ್ರಿಯಾಶೀಲವಾಗಿರ್ಬೇಕು ಶರೀರ ಬೆಳಗ್ಗೆ ಕೆಲವು ಜನ ಒಂದು ತಾಸು ಯೋಗ ಮಾಡಿ ನಾಲ್ಕು ತಾಸು ಮತ್ತೆ ಮಲಗ್ತಾರೆ ಹಾಗೆ ಶರೀರದಲ್ಲಿ ಆ ಒಂದು ಜಡತ್ವ ಹೋಗಬೇಕು ಶರೀರ ಕ್ರಿಯಾಶೀಲವಾಗಿರ್ಬೇಕಂದ್ರೆ ಆಹಾರ ಏನಾಗಬೇಕು ಕಮ್ಮಿ ತಿನ್ನಬೇಕು ದುನಿಯಾಕ್ಕೆ ಇಲ್ಲೋಗನೇಕಾನೇಮೆ ಆದಾ ಸಾರೆ ಸಾರೇ ಡಾಕ್ಟರ್ಲೋಗಿ ಬೂಕೆ ಮರಜಾಯಗ ಅಂತ ಹೇಳ್ತಾರೆ ಹಿಂದಿ ಕವಿಗಳು ಅಂದರೆ ಜನ ತಮ್ಮ ಆಹಾರದಲ್ಲಿ ಅರ್ಧ ಕಮ್ಮಿ ತಿಂದರೆ ಆಕ್ಟರ್ಗಳಿಗೆ ಕೆಲಸನೇ ಇರೋಲ್ಲ ಅಂತ ಅವರು ಉಪವಾಸ ಸಾಯಬೇಕಾಗುತ್ತೆ ಅಂತ ಹಾಗೆ ಅಕ್ಕ ಮಹಾದೇವಿ ತಾಯಿಯವರು ಏನು ಹೇಳ್ತಾರೆ ಆಹಾರವ ಕಿರಿದು ಮಾಡಿ ಆಹಾರದಿಂದ ಇಂದ್ರಿಯ ವಿಕಾರ ಕಾಮ ವಿಕಾರ ಮನೋವಿಕಾರಗಳು ಹೆಚ್ಚಾಗ್ತವೆ ವ್ಯಾಧಿ ಹಬ್ಬಿ ಬಲಿತದ ಅಂತ ಹೇಳ್ತಾರೆ ಈ ಡಯಾಬಿಟಿಸ್ ಅಂತಕ್ಕಂಥ ಕಾಯಿಲೆಗೆ ಓವರ್ ಈಟಿಂಗ್ ಇಸ್ ಮೋರ್ ಮೇನ್ ರೀಸನ್ ಅಂತ ಹೇಳ್ಬೋದು ಅದು ಶರೀರದಲ್ಲಿ ಕ್ರಿಯಾಶೀಲತೆ ಹಾಳು ಮಾಡುತ್ತದೆ ಇವಿಷ್ಟೆಲ್ಲ ಕಾರಣದಿಂದ ಬಂದಿರತಕ್ಕಂಥ ಡಯಾಬಿಟಿಸನ್ನು ನಿವಾರಣೆ ಮಾಡಲಿಕ್ಕೆ ಕೆಲವೊಂದಿಷ್ಟು ಮನೆಮದ್ದನ್ನು ನೋಡೋಣ ನಾವೆಲ್ಲ ಕಾರಣಗಳ ಜೊತೆಗೆ ಆ ಕಾರಣಗಳನ್ನು ಸರಿ ಮಾಡ್ಕೊಳ್ಳೋದನ್ನು ಹೇಳಿದ್ದೇನೆ ಆ ಕಾರಣಗಳನ್ನು ಮೊದಲು ಸರಿ ಮಾಡಿಕೊಂಡು ಈ ಮನೆಮದ್ದುಗಳನ್ನು ಬಳಸಬೇಕಂದ್ರೆ ಪರಿಹಾರ ಸಿಗ್ತದೆ ನೆನ್ಪು ಮಾಡ್ಕೊ ಅದನ್ನು ನಾ ಹೇಳ್ತಕ್ಕಂಥ ಮನೆಮದ್ದನ್ನು ನೋಟ್ ಮಾಡ್ಕೊಳ್ಳಿ ಒಂದು ಬಿಲ್ಪತ್ರೆ ಎರಡನೇದ್ದು ಬೇವಿನ ಎಲೆ ಮೂರನೇದ್ದು ನೆಲ್ಲಿಕಾಯಿ ಬೀಜ ನಾಲ್ಕನೇದ್ದು ಅಮೃತ ಬಳ್ಳಿಯ ಕಾಂಡ ಐದನೇದ್ದು ಗರಿಕೆ ಆರನೇದ್ದು ಏನಂತ ಹೇಳಿದ್ರೆ ನೆಲನೆಲ್ಲಿ ಏಳನೇದ್ದು ಈ ಹಾಗಲಕಾಯಿ ಎಂಟನೇದ್ದು ಮೆಂತ್ಯ ಒಂಬತ್ತನೇದ್ದು ಕರಿ ಜೀರಿಗೆ ಹತ್ತನೇದ್ದು ಈ ಓಂ ಕಾಳು ಇವೆಲ್ಲ ಹತ್ತು ಪದಾರ್ಥಗಳನ್ನು ಒಣಗಿಸ್ಬೇಕು ಒಣಗಿಸಿ ಯಾವುದೋ ಪುಡಿ ಮಾಡಲಿಕ್ಕಾಗುತ್ತೆ ಅವನ್ನ ಒಣಗಿಸ್ಬೇಡಿ ಯಾವುದಾದ್ರು ಹಸಿದಾಗಿರ್ತದೆ ಅವನ್ನೆಲ್ಲ ಒಣಗಿಸ್ಬೇಕು ಸೊಪ್ಪು ಅವೆಲ್ಲ ಆಗಲಿಕ್ಕೆ ಅವನ್ನೆಲ್ಲ ಒಣಗಿಸ್ಬೇಕಾಗ್ತದೆ ನೆರಳಲ್ಲಿ ಒಣಗಿಸಿ ಅವೆಲ್ಲವನ್ನು ಏನು ಮಾಡಬೇಕಂತ ಹೇಳಿದ್ರೆ ಒಣಗಿದ ಮೇಲೆ ತೂಕ ಹಾಕ್ಬೇಕು ಅವೆಲ್ಲವೂ ಸಮ ಪ್ರಮಾಣದಲ್ಲಿ ತೂಕ ಇರಬೇಕು ಈಗ ನೆನೆಸಿರ್ತಕ್ಕಂಥ ಗರಿಕೆ ಇದು ಸಾರಿ ಒಣಗಿಸಿರ್ತಕ್ಕಂಥ ಗರಿಕೆ ಅದು ಐವತ್ತು ಗ್ರಾಮ್ ಇದ್ದರೆ ಒಣಗಿಸಿರ್ತಕ್ಕಂಥ ಬಿಲ್ಪತ್ರಿನೂ ಅರ ಐವತ್ತು ಗ್ರಾಮ್ ಇರಬೇಕು ಒಣಗಿಸಿರ್ತಕ್ಕಂಥ ಹಾಗಲಕಾಯಿನೂ ಐವತ್ತು ಗ್ರಾಮ್ ಇರಬೇಕು ಹೀಗೆ ಯಾವ್ದಾವುದನ್ನು ಒಣಗಿಸಿರ್ತೀರ ಅದನ್ನು ಸಮ ಪ್ರಮಾಣ ಅದು ತೂಕ ಸಮ ಪ್ರಮಾಣ ಇರಬೇಕು ಅದನ್ನು ಅಷ್ಟು ತೂಕ ಮಾಡಿ ಅದನ್ನೇನು ಮಾಡಬೇಕು ಪೌಡ್ರ್ ಮಾಡಬೇಕು ಮೊದಲೇ ತೂಕ ಏನಾದ್ರು ಮಾಡ್ಬೋದು ಪೌಡ್ರ್ ಮಾಡಿದ ಮೇಲೆ ತೂಕ ಮಾಡಬೇಕು ಒಟ್ಟಿನಲ್ಲಿ ಅದನ್ನು ಸಪ್ರೇಟ್ ಸಪ್ರೇಟಾಗಿಯೇ ನೀವೇನು ಮಾಡಬೇಕು ತೂಕ ಮಾಡಿದರೆ ಎಲ್ಲ ಸೇರಿಸಿ ಪೌಡ್ರ್ ಮಾಡ್ಬೋದು ಅಥವಾ ಪೌಡ್ರ್ ಮಾಡಿದ ಮೇಲೆ ತೂಕ ಮಾಡಿದ್ರೆ ಸಪ್ರೇಟ್ ಸಪ್ರೇಟಾಗಿ ಪೌಡರ್ ಮಾಡೋದು ಹೀಗೆ ಅವನ್ನೆಲ್ಲ ಪೌಡ್ರ್ ಮಾಡಿ ನೆರಳಲ್ಲಿ ಒಣಗಿಸಿ ಅವ್ನ ಪೌಡ್ರ್ ಮಾಡಿ ಅವನ್ನೆಲ್ಲವನ್ನು ಮಿಕ್ಸ್ ಮಾಡಿ ಅದನ್ನು ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಸೇವನೆ ಮಾಡ್ತಾ ಬನ್ನಿ ನಿಮ್ಮ ಸಕ್ಕರೆಯ ಅಂಶ ಶರೀರದಲ್ಲಿ ಕಮ್ಮಿ ಆಗ್ತಾ ಬರ್ತದೆ ಬೆಸ್ಟ್ ಮೆಡಿಸನ್ ಇದು ದಿ ಬೆಸ್ಟ್ ಮೆಡಿಸನ್ ಇವೆಲ್ಲವನ್ನು ಸೇರಿಸಿ ಮಾಡೋದ್ರಿಂದ ಇದರಿಂದ ನಮಗೆ ಕಿಡ್ನೀಸ್ ಕಿಡ್ನಿ ಸೇಫ್ ಆಗಿರ್ತದೆ ಲಿವರ್ ಸೇಫಾಗಿರ್ತದೆ ಲಿವರಿನ ಆರೋಗ್ಯ ಕಿಡ್ನಿ ಆರೋಗ್ಯ ಹೃದಯದ ಆರೋಗ್ಯ ಇವೆಲ್ಲವನ್ನು ಕಾಪಾಡೋದ್ರ ಜೊತೆಗೆ ಸಕ್ಕರೆ ಅಂಶವನ್ನು ಕಡಿಮೆ ಮಾಡತಕ್ಕಂಥ ಮನೆ ಮದ್ದು ಯಾಕಂದರೆ ಸಕ್ಕರೆ ಕಾಯಿಲೆ ಬಂದಿದೆ ಅಂದರೆ ಭಾಳ ಜನರಿಗೆ ಕೆಮಿಕಲ್ ಔಷಧಿ ತಿಂದು ತಿಂದು ಕಿಡ್ನಿಗೆ ಲಿವರಿಗೆ ಹೃದಯಕ್ಕೆ ಮೆದುಳಿಗೆ ತೊಂದರೆ ಆಗಿರ್ತದೆ ಅವುಗಳೆಲ್ಲ ಸೈಡ್ ಎಫೆಕ್ಟನ್ನು ಕಡಿಮೆ ಮಾಡಿ ಶರೀರದಲ್ಲಿ ಇರತಕ್ಕಂಥ ಗ್ಲೈಸಿಮಿಕ್ ಇಂಡೆಕ್ಸನ್ನು ಬ್ಯಾಲೆನ್ಸ್ ಮಾಡತಕ್ಕಂಥ ಅದ್ಭುತ ಮನೆ ಮಧ್ಯದು ಇದನ್ನು ಬಳಸ್ಬೋದು ಎಲ್ಲ ಪದಾರ್ಥಗಳು ಸಿಗ್ತಾ ಇಲ್ಲಾಂದರೆ ಇನ್ನೂ ಹಲವಾರು ಪದಾರ್ಥಗಳನ್ನು ಬಳಸಿ ನಾವು ಮಧುಮೇಹಕ್ಕೆ ಹಲವಾರು ಔಷಧಿಗಳನ್ನ ಮಾಡಿದ್ದೆವು ಅವುಗಳನ್ನ ಬಳಸ್ಕೊಳ್ಳೋದ್ರ ಮೂಲಕ ತಮ್ಮ ಮಧುಮೇಹವನ್ನು ಕಂಟ್ರೋಲ್ ಮಾಡ್ಕೋ ಇಲ್ಲಾಂದರೆ ಕೆಮಿಕಲ್ ರಾಸಾಯನಿಕ ಔಷಧಿಗಳನ್ನ ಸೇವನೆ ಮಾಡಿದರೆ ಡಯಾಬಿಟಿಸ್ಗೆ ತುಂಬ ಸೈಡ್ ಎಫೆಕ್ಟ್ ಆಗುತ್ತೆ ತುಂಬ ಜನರಿಗೆ ಕಿಡ್ನಿ ಫೇಲ್ ಆಗಲಿಕ್ಕೆ ಡಯಾಬಿಟಿಸಿಗೆ ಬಳಸುವ ಕೆಮಿಕಲ್ ಔಷಧಿಗಳು ಮೂಲ ಕಾರಣ ಆಗ್ತವೆ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಮೂಲ ಕಾರಣ ಆಗ್ತವೆ ಅದಕ್ಕೆ ಅಂತಹ ದುಸ್ಥಿತಿ ನಮಗೆ ಬರಬಾರ್ದು ಅಂದರೆ ಆ ಕೆಮಿಕಲ್ ಔಷಧಿಯಿಂದ ಕಣ್ಣು ಹೋಗುತ್ತೆ ಗ್ಯಾಂಗ್ರಿನಾಗಿ ಕಾಲು ಕಡಿತಾರೆ ಅದಕ್ಕಾಗಿ ನ್ಯಾಚುರಲ್ ಆಗಿ ನ ಡಯಾಬಿಟಿಸನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಈ ಮನೆಮದ್ದನ್ನು ಬಳಸ್ಬೋದು ಅಥವಾ ನಮ್ಮ ಆಶ್ರಮದಲ್ಲಿ ತಯಾರಿಸಿರ್ತಕ್ಕಂಥ ಔಷಧಿಯನ್ನು ಕೂಡ ಬಳಸ್ಬೋದು ಒಂದೇ ಸರಿ ಕೆಮಿಕಲ್ ಔಷಧಿನ ಬಿಡಲಿಕ್ಕಾಗೋದಿಲ್ಲ ಆದರೆ ನೀವು ಪ್ರಯತ್ನ ಮಾಡಿದರೆ ನಿಯಮಿತವಾಗಿ ಈ ಔಷಧಿಗಳನ್ನು ತೆಗೆದುಕೊಳ್ತಾ ಯೋಗ ಪ್ರಾಣಾಯಾಮ ಕಪಾಲಭಾತಿ ಪ್ರಾಣಾಯಾಮ ನಾಡಿ ಶೋಧನ ಪ್ರಾಣಾಯಾಮ ಹಾಗೂ ಉಜ್ಜಾಯಿ ಪ್ರಾಣಾಯಾಮ ಅಂತ ಬರುತ್ತೆ ಮತ್ತೆ ಬ್ರಾಹ್ಮರಿ ಪ್ರಾಣಾಯಾಮ ಇವೆಲ್ಲ ಪ್ರಾಣಾಯಾಮಗಳನ್ನ ಮಾಡ್ತಾ ನೆನ್ಪಿಟ್ಕೊಳ್ಳಿ ಕೆಲವೊಂದಿಷ್ಟು ಆಸನಗಳು ಹೇಳ್ತೀವಿ ಅವುಗಳ ಆಸನಗಳನ್ನ ಮಾಡಬೇಕು ಮಂಡೂಕಾಸನ ಚಿತ್ರದಲ್ಲಿ ತೋರಿಸ್ತಾ ಇದ್ದಾರೆ ಮಂಡೂಕಾಸನವನ್ನು ಅದನ್ನು ಮಾಡಬೇಕು ಆಮೇಲೆ ಪವನ ಮುಕ್ತಾಸನ ಆಮೇಲೆ ಸೂರ್ಯ ನಮಸ್ಕಾರ ಹನ್ನೆರಡು ಆಸನಗಳು ಅದರಲ್ಲಿ ಆಮೇಲೆ ಮುಖ್ಯವಾಗಿ ಆಸನ ಹಾಗೂ ಮಕರಾಸನ ಪಶ್ಚಿಮೋತ್ತನಾಸನ ಇವೆಲ್ಲ ಆಸನಗಳನ್ನು ಮಾಡಬೇಕು ಕ್ರಮವಾಗಿ ಇವುಗಳನ್ನ ಕ್ರಮವಾಗಿ ನಾವು ಹೇಳ್ಕೊಡ್ತೇವೆ ಐದು ದಿವಸದ ಶಿಬಿರ ಇರ್ತದೆ ಎಷ್ಟೋ ಜನ ಬಿ ಪಿ ಶುಗರ್ ಇರೋ ಆ ಶಿಬಿರಕ್ಕೆ ಅಟೆಂಡಾಗಿ ಐದೇ ದಿವಸದಲ್ಲಿ ತಮ್ಮ ಮಾತ್ರೆಗಳನ್ನು ಇನ್ಸುಲಿನ್ನ ಕಮ್ಮಿ ಮಾಡಿದರೆ ಕೆಲವು ಜನ ಬಿಟ್ಟೇ ಬಿಟ್ಟಿದ್ದಾರೆ ಅಷ್ಟು ಒಳ್ಳೆಯ ಆ ಒಂದು ಪ್ರಾಯೋಗಿಕ ತರಬೇತಿಯನ್ನು ಆ ಶಿಬಿರದಲ್ಲಿ ತಾವು ಪಡ್ಕೊಳ್ಬೋದು ಆ ಶಿಬಿರಕ್ಕೂ ಕೂಡ ತಾವು ಭಾಗವಹಿಸಬಹುದು ನಾವೇ ನಿಮಗೆ ನೇರವಾಗಿ ಆ ಶಿಬಿರದಲ್ಲಿ ಈ ಸಮಸ್ಯೆಗಳಿಗೆ ಬೇಕಾಗಿರೋ ಸಮಸ್ಯೆಗಳ ನಿವಾರಣೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಯೋಗ ಥೆರಪಿನ ಹೇಳಿಕೊಡ್ತೇವೆ ಇದು ನೀವು ಪ್ರಯತ್ನ ಮಾಡಿ ಮನೇಲಿ ಮಾಡಲಿಕ್ಕೆ ನಿಮ್ಗೆ ಎಷ್ಟೊಂದು ಸರಿಯಾಗಿ ಗೊತ್ತಿಲ್ಲ ಅಂದರೆ ಆ ಶಿಬಿರಕ್ಕೆ ನೀವು ಭಾಗವಹಿಸ್ಬೋದು ಈ ಯೋಗ ಮಾಡ್ತಾ ಮನೆ ಮದ್ದನ್ನು ಮಾಡ್ತಾ ಆಹಾರದಲ್ಲಿ ಸೊಪ್ಪು ತರಕಾರಿ ಹಣ್ಣು ಹೆಚ್ಚಾಗಿ ಸೇವನೆ ಮಾಡ್ತಾ ಪ್ರೋಟೀನ್ ಮತ್ತು ವಿಟಮಿನ್ಸ್ಗಳು ಮಿನರಲ್ಸ್ಗಳು ಫೈಬರ್ ಹೆಚ್ಚಾಗಿರಬೇಕು ಕಾರ್ಬೋಹೈಡ್ರೇಟ್ ಕಮ್ಮಿ ಇರಬೇಕು ಅಂದರೆ ಒಂದು ರೊಟ್ಟಿ ತಿಂದರೆ ಇಷ್ಟು ಪಲ್ಯ ತಿನ್ನಬೇಕು ಒಂದು ಸ್ವಲ್ಪ ಅನ್ನ ತಿದ್ದರೆ ಒಂದು ಎರಡು ಗ್ಲಾಸು ಸಾಂಬಾರದಲ್ಲಿ ಬಳಸಬೇಕು ಹೀಗೆ ಈ ಒಂದು ಫುಡ್ ಬ್ಯಾಲೆನ್ಸಿಂಗ್ ನೀವು ಮಾಡಿಕೊಂಡ್ರೆ ನಿಮ್ಮ ಗ್ಲೈಸಿಮಿಕ್ ಇಂಡೆಕ್ಸ್ ಏನಾಗುತ್ತೆ ಕಮ್ಮಿ ಆಗುತ್ತೆ ಇದರಿಂದ ಸಕ್ಕರೆ ಕಾಯಿಲೆ ನಿವಾರಣೆ ಆಗ್ತದೆ ಫುಡ್ಡಿನಿಂದ ಕಂಟ್ರೋಲ್ ಮಾಡೋದ್ರಿಂದ ಸಕ್ಕರೆ ಕಾಯಿಲೆ ನಿವಾರಣೆ ಆದಂಗೆನೆ ಮೆಡಿಸನ್ನಿಂದ ಕಂಟ್ರೋಲ್ ಮಾಡೋದು ನಮ್ಮ ಜೀವನಕ್ಕೆ ಭಾಳ ದೊಡ್ಡ ಕುತ್ತನ್ನು ದುರಂತವನ್ನು ತಂದೊಡ್ತವೆ ಅದಕ್ಕೆ ಈ ಮಾಹಿತಿಯನ್ನು ಸರಿಯಾಗಿ ತಿಳ್ಕೊಳ್ಳಿ ಸಕ್ಕರೆ ಕಾಯಿಲೆ ಜೀವನ ಪರ್ಯಂತ ಕಾಡುತ್ತೆ ಅಂತಕ್ಕಂಥ ತಪ್ಪು ತಿಳುವಳಿಕೆ ಬೇಡ ಅದರಿಂದ ಹೊರಗೆ ಬರಬಹುದು ಇದನ್ನು ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ ಟೈಪ್ ಟು ಡಯಾಬಿಟಿಸ್ ಇದ್ದರೆ ಈಸಿಯಾಗಿ ಹೊರಗೆ ಬರ್ಬೋದು ಪ್ರಾಮ್ ಪ್ರಮಾಣವನ್ನು ನಾವು ಗಮನಿಸಿದಾಗ ಟೈಪ್ ಒನ್ ಡಯಾಬಿಟಿಸನ್ನು ಕೂಡ ನಾವು ನೂರಲ್ಲಿ ಒಂದು ಎಪ್ಪತ್ತೆಂಬತ್ತು ಜನರಿಗೆ ರಿವರ್ಸ್ ಮಾಡಬಹುದು ಇನ್ನು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜನರಿಗೆ ತುಂಬ ಅವರಿಗೆ ವಿಕೋಪಕ್ಕೆ ಹೋದಾಗ ಆ ಒಂದು ಇನ್ಸುಲಿನ್ ಡೋಸೇಜನ್ನು ಕಮ್ಮಿ ಮಾಡಿಸಿ ಅದರಿಂದ ಆಗ್ತಕ್ಕಂಥ ಸೈಡ್ ಎಫೆಕ್ಟನ್ನಾದರೂ ತಡಿಬೋದು ಯೋಗದಲ್ಲಿ ಆಹಾರ ಪದ್ಧತಿಯಲ್ಲಿ ಇದಕ್ಕೆ ಪರಿಹಾರ ಇದಾವೆ ಅಟ್ಲೀಸ್ಟ್ ಅದರಿಂದ ಸೈಡ್ ಎಫೆಕ್ಟ್ ಆಗೋದನ್ನು ತಡೆದ್ರೆ ಜೀವನ ಚೆನ್ನಾಗಿರುತ್ತೆ ಆದ ಈ ಈ ಮಾಹಿತಿನೆಲ್ಲರಿಗೂ ಶೇರ್ ಮಾಡಿ ಜೊತೆಗೆ ಫೇಸ್ಬುಕ್ನಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡೋದು ಯಾಕೆ ಇದನ್ನು ಮಾತು ಹೇಳ್ತಾ ಇದ್ದೀನಿ ಅಂದರೆ ಸಣ್ಣ ಸಣ್ಣ ಮಕ್ಕಳಿಗೆ ಡಯಾಬಿಟಿಸ್ ಬರ್ತಾ ಇದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದು ಹೀಗೆ ಮುಂದುವರೆದ್ರೆ ಬಹಳ ತೊಂದರೆ ಆಗುತ್ತೆ ಕರ್ನಾಟಕದಲ್ಲಿ ಸುಮಾರು ಐವತ್ತು ಪರ್ಸೆಂಟಿಗೂ ಅಧಿಕವಾಗಿರ್ತಕ್ಕಂಥ ಜನರಿಗೆ ಈಗಾಗಲೇ ಸಕ್ಕರೆ ಕಾಯಿಲೆ ಬಂದಿದೆ ಮೂರು ಕೋಟಿಗೂ ಅಧಿಕವಾದ ಜನರಿಗೆ ಈಗಾಗಲೇ ಸಕ್ಕರೆ ಕಾಯಿಲೆ ಕರ್ನಾಟಕದಲ್ಲಿ ಬಂದಿದೆ ಮೂರು ಕೋಟಿ ಜನ ಸಕ್ಕರೆ ಕಾಯಿಲೆಗೆ ಮೆಡಿಸಿನ್ ತಗೊಳ್ತಾ ಇದ್ದಾರೆ ದಿನಕ್ಕೆ ಒಬ್ಬ ವ್ಯಕ್ತಿ ಐವತ್ತು ರೂಪಾಯಿ ಖರ್ಚು ಮಾಡಿದರು ಸಕ್ಕರೆ ಕಾಯಿಲೆಗೆ ಐವತ್ತು ರೂಪಾಯಿಯನ್ನು ಎಂಟು ಮೂರು ಕೋಟಿ ಮಾಡಿದರೆ ಎಷ್ಟು ದುಡ್ಡು ಖರ್ಚಾಯಿತು ಅದರಿಂದ ಬರ್ತಕ್ಕಂಥ ಸೈಡ್ ಎಫೆಕ್ಟ್ ಮತ್ತು ದುಡ್ಡು ಖರ್ಚು ಮಾಡೋದು ಎಷ್ಟಾಯಿತು ಈ ಎಲ್ಲ ಹಣದ ವ್ಯಯವನ್ನು ಉಳಿಸಿ ಕರ್ನಾಟಕವನ್ನು ಭಾರತವನ್ನು ಸಮೃದ್ಧ ಕರ್ನಾಟಕ ಆರೋಗ್ಯವಂತ ಭಾರತವನ್ನು ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಈ ಪ್ರಯತ್ನ ಮಾಡ್ತೇವೆ ತಾವು ಕೂಡ ಈ ಒಂದು ಅಭಿಯಾನಕ್ಕೆ ಕೈ ಜೋಡಿಸ್ಬೋದು ತಮ್ಮ ಊರಿನಲ್ಲಿ ತಾಲೂಕಿನಲ್ಲಿ ಏನಾದರೂ ಯೋಗ ಶಿಬಿರಗಳನ್ನು ಮಾಡಲಿಕ್ಕೆ ಆಸಕ್ತಿ ಇದ್ದರೆ ನಾವು ನಮ್ಮ ಯೋಗ ಗುರುಗಳಿರ್ತಾರೆ ಅಥವಾ ನಾವಾದರೂ ಕೂಡ ಬಂದು ತಮ್ಮ ಊರಿನಲ್ಲಿ ತಮ್ಮ ಜಿಲ್ಲೆ ತಾಲೂಕುಗಳಲ್ಲಿ ಯೋಗ ಶಿಬಿರವನ್ನು ಮಾಡೋದ್ರ ಮೂಲಕ ಆರೋಗ್ಯದ ಸೇವೆಯನ್ನು ಮಾಡಲಿಕ್ಕೆ ನಾವು ತಯಾರಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ